Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri NPS University.
ದೇವೇಗೌಡರ ಕುಟುಂಬನ ಮುಗಿಸ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದೆಯಾ ಅಂತ ಆರೋಪ.
ಪ್ರಜ್ವಲ್ ಮಾಡೋ ಕೆಲಸ ನಾವು ಹೇಳಿದ್ದೀವ, ಸೂರಜ್ ಮಾಡೋ ಕೆಲಸ ನಾವು ಹೇಳಿದ್ದೀವ? ಅದು ಮಾಡಿಲ್ಲತ್ತ ಅವರಾದರೂ ಹೇಳಿ, ಇಲ್ಲ ಕೋರ್ಟಿಗೆ ಪೊಲೀಸ್ ಸ್ಟೇಷನ್ಗೆ ಬಂದು ಬೇಕಾದ್ರೆ ಹೇಳಿ. ಅವ್ರು ಕೇಂದ್ರ ಸಚಿವರು ಅದಾರೆ. ಕಾನೂನು ಎಲ್ಲರಿಗೂ ಅಷ್ಟೇ, ದೇವೇಗೌಡರ ಮಕ್ಕಳಿಗಷ್ಟೇ, ನಮ್ಮ ಮಕ್ಕಳಿಗೂ ಅಷ್ಟೇ, ಯಡಿಯೂರಪ್ಪನ ಮಕ್ಕಳಿಗಷ್ಟೇ, Siddaramaiah ಸಾಹೇಬ್ರ ಮಕ್ಕಳಿಗೂ ಅಷ್ಟೇ. ಕಾನೂನಿನಲ್ಲಿ ಯಾರಿಗೆ ಪ್ರಜ್ವಲ್ ನಟ ಅದಾನೆ ಅವನಿಗೆ ಕಾನೂನು ಅಷ್ಟೇ. ಈ ನೆಲದ ಕಾನೂನು ಬಹಳ ಬಿಗಿ ಇದೆ. ಪೊಲೀಸರು ಮಾಡ್ತಕ್ಕಂಥದ್ದು ಅಥವಾ ಅವರೇನು ಈ ಕಾನೂನು ಏನು ಹೇಳ್ತಿದೆ ಅದನ್ನು ಮಾಡ್ತಾ ಇದ್ದಾರೆ. ಅದರ ತದ್ವಿರುದ್ಧವಾಗಿ ನಮ್ಮನ್ನು ಮುಗಿಸ್ಬಿಡ್ತಾರೆ. ಅದನ್ನು ರಾಜಕೀಯ ಲಾಭ ತಗೊಳ್ಳೋಕ್ಕೆ ಇಂಥ ಮಾತುಗಳನ್ನ ಹೇಳ್ತಾರೆ. ಅವ್ರು ಯಾವಾಗಲೂ ಅದೇ, ಏನೋ ಒಂದು ಸಿಂಪತಿಗೆ ಏನು ಮಾಡಬೇಕು, ಏನೋ ಅದ್ರ ಲಾಭ ತೆಗೆದುಕೊಳ್ಬೇಕಂತಕ್ಕಂಥ ಪ್ರಯತ್ನ ಯಾವಾಗಲೂ ಅವ್ರದ್ದು ಇರುತ್ತೆ. ಅದು ಆಗಬಾರ್ದು. ಒಬ್ಬ ಕೇಂದ್ರ ಸಚಿವರಾಗಿ ನಮ್ಮ ಕುಟುಂಬ ಮುಗಿಸ್ತಾರೆ, ನಮ್ಮ ಕುಟುಂಬ ಮುಗಿಸೋಕ್ಕಿಂತ ಅದು ಮಾಡ್ತಾರೆ ಅಂತೇಳಿ ಹಾಗಿದ್ದರೆ ಅವರು ಸುಳ್ಳು ಅಂತೇಳಿ ಸಾಬೀತಾಗಲಿ.
ಸರ್, ಇಬ್ಬರು ಆರೋಪ ಅವ್ರು ಮಾಡ್ತಿದ್ದಾರೆ.
ಇಲ್ಲ ರೀ, ರಾಜಕೀಯ ಷಡ್ಯಂತ್ರ ಐತೆ ಅಂತ ಹೇಳಿ ಎದ್ರಾಗ ರಾಜಕೀಯ ಷಡ್ಯಂತ್ರ ಐತಿ ಅಂತ ಇಂಥದ್ದೆಲ್ಲ ಮಾಡಿದವ್ರನ್ನ ಬಿಟ್ಟರೆ ಒಳ್ಳೆಯವರು, ಸರ್ಕಾರ ಒಳ್ಳೇದು. ಇಂಥದ್ದು ಮಾಡೋದು ತಪ್ಪು ಸರಿ ಅನ್ನೋದು ಹೇಳಿ ಬೇಕಾದ್ರೆ. ಇಲ್ಲ ಪ್ರಜ್ವಲ್ ಮಾಡೋದು ಭಾಳ ಕರೆಕ್ಟಾಗಿದೆ ಅಂತ ಬೇಕಾದ್ರೆ ಹೇಳಿ, ಸೂರಜ್ ಮಾಡೋದು ಭಾಳ ಕರೆಕ್ಟಾಗಿದೆ ಅಂತ ಹೇಳಿ, ಅವರೇ ಹೇಳಿಬಿಡಲಿ. ಪ್ರಜ್ವಲ್ ಮಾಡಿದ್ದು ಭಾರಿ ಕರೆಕ್ಟಾಗಿದ್ರೆ ಭಾರಿ ಒಳ್ಳೆ ಕೆಲಸ ಮಾಡಿದ್ದಾನೆ, ನಮ್ಮ ಸೂರಜ್ನು ಭಾರಿ ಒಳ್ಳೆ ಕೆಲಸ ಮಾಡಿದ್ದಾನೆ, ಇಂಥ ಅದ್ಭುತವಾದ ಕೆಲಸ ಮಾಡಿದವ ನಮ್ಮ ಮಕ್ಕಳು, ಅದಕ್ಕೆ ಇವ್ರು ರಾಜಕಾರಣ ಮಾಡ್ತಾರಂತ ಬೇಕಾದ್ರೆ ಹೇಳಿ. ಹೇಳ್ತಾರಾ? ಹೇಳಿ, ಅದೇನಿದೆ ಅನ್ನೋದು ಹೇಳಲ್ಲ ಅವರು. ಇಲ್ಲ ಇಂಥ ಒಳ್ಳೆ ಕೆಲಸ ಮಾಡಿದ ನಮ್ಮ ಹುಡುಗರ ಮೇಲೆ ಇವ್ರು ಕೇಸ್ ಹಾಕ್ತಾರೆ ಅನ್ನೋದಾದರೂ ಹೇಳಿ. ಜನ ಏನಂತಾರೆ ಅಂತಕ್ಕಂಥದ್ದನ್ನು ಯೋಚನೆ ಮಾಡಬೇಕಲ್ಲ. ರಾಜ್ಯದ ಜನತೆ ಏನು ಅಂದಾರು ಅಂತಕ್ಕಂಥದ್ದು ಯೋಚನೆ ಇರಬೇಕಂತಕ್ಕಂಥದ್ದು.
ಸರ್, 2 ತಿಂಗಳಾಯ್ತು
ಏನು ಸ್ಟಾಪ್ ಆಗೋದಿಲ್ಲ, ಒಂದು ಹೆಚ್ಚು ಕಡಿಮೆ ಆಗಿರ್ತದೆ. ಇಲೆಕ್ಷನ್ ನಡೆದೋಗಿದೆ, ಇಲೆಕ್ಷನ್ ಮುಗಿದ ನಂತರ ಎಲ್ಲವೂ ಮತ್ತೆ ಹಳಿಗೆ ಬರಬೇಕಲ್ಲ. ಅದು ನಾನು ನೋಡಿ ಇಲೆಕ್ಷನ್ ಮುಗಿದಿದೆ, ನಾನು KDP ಮಾಡಕತ್ತೀನಿ. ಆಡಳಿತ ಒಂದು ಸ್ವಲ್ಪ ಏರುಪೇರು ಆಗಿರುತ್ತೆ, ಏನು ತೊಂದರೆ ಇಲ್ಲ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.